ಹುಲಿಮಂಗಲ ಗ್ರಾಮ ಪಂಚಾಯಿತಿಗೆ ಸಂವಿಧಾನ ಜಾಗೃತಿ ಜಾಥಾ ರಥ ಆಗಮನ, ರಥಕ್ಕೆ ಭವ್ಯ ಸ್ವಾಗತ ಕೋರಿದ ಹುಲಿಮಂಗಲ ಗ್ರಾಮ ಪಂಚಾಯಿತಿ. ಸಂವಿಧಾನ ದಿನಾಚರಣೆಯ ಪ್ರಯುಕ್ತವಾಗಿ ಸಂವಿಧಾನದ ಮಹತ್ವವನ್ನು ಸಾರ್ವಜನಿಕರಿಗೆ ತಿಳಿಸುವ ಉದ್ದೇಶದಿಂದ ಸಮಾಜ ಕಲ್ಯಾಣ ಇಲಾಖೆಯಿಂದ ಸಂವಿಧಾನ ಜಾಗೃತಿ ಜಾಥಾ ಹಮ್ಮಿಕೊಂಡಿದ್ದು, ಇಂದು ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಹುಲಿಮಂಗಲ ಗ್ರಾಮ ಪಂಚಾಯಿತಿಗೆ ಸಂವಿಧಾನ ಜಾಗೃತಿ ಜಾಥಾ ರಥವು ಆಗಮಿಸುತ್ತಿದ್ದಂತೆ ಹುಲಿಮಂಗಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಪ್ರತಿನಿಧಿಗಳು, ಅಂಬೇಡ್ಕರ್ ಅನುಯಾಯಿಗಳು, ಅಧಿಕಾರಿಗಳು, ಪೌರಕಾರ್ಮಿಕರು ಮತ್ತು ಸಾರ್ವಜನಿಕರು ಅಂಬೇಡ್ಕರ್ ಪುತ್ಥಳಿಗೆ ಪುಷ್ಪ ನಮನ ಸಲ್ಲಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಮಹಿಳೆಯರು ಪೂರ್ಣ ಕುಂಭ ಕಳಸ ಹೊತ್ತು ಕೊಪ್ಪ ಗೇಟ್ನಿಂದ ಹುಲಿಮಂಗಲ ಪಂಚಾಯಿತಿಯವರೆಗೂ ಡೊಳ್ಳು ಕುಣಿತ ಜೊತೆ ಜೊತೆಗೆ ಪಂಚಾಯಿತಿಗೆ ತಲುಪಿತು. ಇನ್ನು ಕಾರ್ಯಕ್ರಮದಲ್ಲಿ ಹುಲಿಮಂಗಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಪಿಳ್ಳಮ್ಮರವರು, ಉಪಾಧ್ಯಕ್ಷರು ಶರೀಫ್ ರವರು, ಎಲ್ಲ ಸದಸ್ಯರು, ಸ್ಥಳೀಯ ಮುಖಂಡರುಗಳು ಹಾಗೂ ಗ್ರಾಮಸ್ಥರು, ಅಧಿಕಾರಿಗಳು, ಪೌರಕಾರ್ಮಿಕರು ಭಾಗವಹಿಸಿದ್ದರು.
ಜೈ ಭೀಮ್, ಜೈ ಭೀಮ್. ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಜೈ ಭೀಮ್, ಜೈ ಭೀಮ್. ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ
जोर से बोलो, प्यार से बोलो,
ಜೈ ಭೀಮ್, ಜೈ ಭೀಮ್.
जोर से बोलो, प्यार से बोलो, भारत संविधान के बोलो, भारत संविधान के, बाबा साहेब अम्बेडकर के।
ಪ್ರೀತಿಯ ಆದರದ ಸ್ವಾಗತವನ್ನು ಬಯಸ್ತಾ, ಅರಿವೇ ಅಂಬೆ, ಗುರುವೇ ಅಂಬೆ, ಅರಿವೇ ಅಂಬೇಡ್ಕರ, ಬಂಧನಗಳೆಲ್ಲ ನೀನು ಕಳಚಿದೆ, ಕಾರಣಗಳ ಭಾರತವನ್ನು ಒಂದು ಒಂದಾಗಿ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ರೂಪಿಸುವುದಕ್ಕಾಗಿ ಎಲ್ಲರಲ್ಲಿ ಎಲ್ಲರಲ್ಲಿ ಎಲ್ಲರ ಭ್ರಾತೃತ್ವ ಭಾವವನ್ನು ಭ್ರಾತೃತ್ವ ಭಾವವನ್ನು ಮೂಡಿಸುವುದಕ್ಕಾಗಿ ತಿಂಗಳ ನವೆಂಬರ್ ತಿಂಗಳ ಇಪ್ಪತ್ತ ಬಂಧುಗಳೇ, ಕರ್ನಾಟಕ ಸರ್ವಶ್ರೇಷ್ಠ ಸಂವಿಧಾನವನ್ನ ಸಾರ್ವಜನಿಕರು ಎಲ್ಲರೂ ಕೂಡ ತಮ್ಮ ಬಲಗೈಯನ್ನು ಮುಂದೆ ಚಾಚಿ
ಸಮಾಜವಾದಿ, ಸರ್ವಧರ್ಮ ಸಮದ ಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ ಅಭಿವ್ಯಕ್ತಿ, ವಿಶ್ವಾಸ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಕ್ರಾಂತಿ ನಮ್ಮ ಸಂವಿಧಾನ ಸಭೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸ್ವಿ.
ಜೈ ಭೀಮ್, ಜೈ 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 ಭೀಮ್. ಜಯ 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 ಹೇ ಅಂಬೇಡ್ಕರ ಜಯ ಹೇ ಅಂಬೇಡ್ಕರ ಜಯ ಹೇ. ಜಂಬೂದ್ವೀಪದ ಜನ ವೈವಿಧ್ಯ ಕೊಡಲು ನೀಡಿದ ಬುದ್ಧ ಘನತೆ, ಜಂಬೂದ್ವೀಪದ ಜನ ವೈವಿಧ್ಯತೆ ಪಡೆದು ಬದುಕುತ್ತಿದೆ ಸಮಾನತೆ. ಮೇಲು ಕೀಳಿನ ಮನೋರೋಗಕ್ಕೆ ನೀ ನೀಡಿದ ಬುದ್ಧ ಘನತೆ. ಪಡೆದು ಹಾಕುತ್ತಿದೆ ನೆಲದೆಲ್ಲ ಭಾಷೆ ಲಿಂಗದ ತಾರತಮ್ಯ, ಸಮತೆ ಸ್ವಾತಂತ್ರ್ಯ ಸಹೋದರತೆಗೆ ನಿನ್ನ ಕೊಡುಗೆ ದಿವ್ಯ ಭವ್ಯ.
ಆಳುವೆವು ನಿಮ್ಮಾಣೆ, ಈ ದೇಶ ಆಳುವೆವು ನಾಯಕ ಜಯ ಭೀಮ, ಅಮರಗೊಳಿಸುವೆವು ನಿನ ನಾಮ, ಬಹುಜನ ನಾಯಕ ಜಯ.
ಅಪ್ಪಣೆಯ ಮೇರೆಗೆ ಹಾಗೂ ಪಂಚಾಯತಿ ಆಡಳಿತಗಳ ಅನುಮತಿಯ ಮೇರೆಗೆ ಸರ್ಕಾರದ ಆದೇಶದ ಒಂದು ಅಡಿಯಲ್ಲಿ ಇಂದು ಬಂದೆ ಮಂಟಪ ಪಂಚಾಯತಿಯಿಂದ ನಮ್ಮ ಹುಲಿಮಂಗಲ ಗ್ರಾಮ ಪಂಚಾಯತಿಗೆ ಬಾಬಾ ಸಾಹೇಬರ ಸಂವಿಧಾನದ ಜಾಥದ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಜಾಥಕ್ಕೆ ಸುಮಾರು ಜನ ಕಾರ್ಯಕರ್ತರು, ಬಂಧುಗಳು, ಬಾಬಾ ಸಾಹೇಬರ ಅನುಯಾಯಿಗಳು ಬಂದು ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಈ ಒಂದು ಕಾರ್ಯಕ್ರಮವು ಇಲ್ಲಿಗೆ ನಿಲ್ಲಬಾರದು. ಮುಂದೆ ದಿನಗಳಲ್ಲಿ ಓದ್ತಾ ಓದ್ತಾ ಎಲ್ಲ ನಮ್ಮ ಜನ ಜಾಗೃತಿಗೆ, ಜನ ಪೀಳಿಗೆಗೆ, ಮುಂಬರುವ ಎಲ್ಲ ಮಕ್ಕಳಿಗೆ, ವಿದ್ಯಾವಂತರಿಗೆ ತಲುಪಬೇಕು. ಈ ಜಾಥವನ್ನು ಮನೆ ಮನೆಗೂ, ಪಂಚಾಯತಿ ಪಂಚಾಯತಿಗೂ, ಹಳ್ಳಿ ಹಳ್ಳಿಗೂ ಎಲ್ಲ ತಲುಪಬೇಕು. ಆ ಒಂದು ಮಟ್ಟದಲ್ಲಿ ಸರ್ಕಾರ ಇವತ್ತು ಒಂದು ಪ್ರಪ್ರಥಮ ಬಾರಿಗೆ ಜಾಥವನ್ನು ಹಮ್ಮಿಕೊಂಡು ನಮಗೆ ಕೊಟ್ಟಿದ್ದಾರೆ. ಈ ಜಾಥದಿಂದ ಎಷ್ಟೋ ಜನಕ್ಕೆ ಜಾಗೃತಿ ಮೂಡಿದೆ, ಎಷ್ಟೋ ಜನಕ್ಕೆ ಬಾಬಾ ಸಾಹೇಬರ ಸಂವಿಧಾನದ ವಿಚಾರವು ಮುಟ್ಟಿದೆ, ಎಷ್ಟೋ ಜನಕ್ಕೆ ಬಾಬಾ ಸಾಹೇಬ್ ಸಂವಿಧಾನದ ವಿಚಾರದಲ್ಲಿ ಗೊತ್ತಿರಲಿಲ್ಲ. ಆ ದಿನಾಚರಣೆ ಬಂದಾಗ ಮಾತ್ರ ನಾವು ಅದನ್ನು ಜ್ಞಾಪಕ ಮಾಡ್ತಾ ಇದ್ವಿ. ಈ ಥರ ಹಳ್ಳಿ ಹಳ್ಳಿಯು ಬೀದಿ ಬೀದಿಯಲ್ಲಿ ರಥಯಾತ್ರೆಯನ್ನು ಮಾಡುವುದರ ಮೂಲಕ ಬಾಬಾ ಸಾಹೇಬರ ಜಾಥವನ್ನು ನಾವು ಮುಂದೂಡಿದಾಗ ಪ್ರತಿಯೊಬ್ಬರಿಗೂ ಗೊತ್ತಾಗುತ್ತೆ, ಈ ಸ ಬಾಬಾ ಸಾಹೇಬರ ಸಂವಿಧಾನ ಕೊಟ್ಟಿದ್ದಕ್ಕೆ, ಈ ದೇಶಕ್ಕೆ ಸ್ವಾತಂತ್ರ್ಯ ತಂದಿದ್ದಕ್ಕೆ, ಈ ಜನಗಳಿಗೆ ಎಲ್ಲ ವಿವಿಧ ರೀತಿಯ ಹಕ್ಕುಗಳನ್ನು ಕೊಟ್ಟಿದ್ದಕ್ಕೆ ಈ ಜಾಥವು ಸಂಪೂರ್ಣವಾಗಿ ಮಾಹಿತಿಯನ್ನು ನೀಡ್ತದೆ ಅಂತ ಹೇಳುತ್ತಾ, ಬಾಬಾ ಸಾಹೇಬರ ಸಂವಿಧಾನವನ್ನು ನಾವೆಲ್ಲರೂ ಅನು ಅನು ಅನುಪಾಲಿಸಿ ಎಲ್ಲರೂ ಅವರ ಅನು ಕೊಟ್ಟಂಥ ಮಾರ್ಗದರ್ಶನದಲ್ಲಿ, ಅವರು ಕೊಟ್ಟಂಥ ಒಂದು ದಾರಿದೀಪದಲ್ಲಿ ನಾವು ನಡೆದು ಈ ಸಂವಿಧಾನ ಮುನ್ನಡೆಸ್ಕೊಂಡು ಹೋಗಬೇಕು. ಮನೆ ಮನೆಯಲ್ಲಿ ಮಕ್ಕಳಿಗೂ ಪ್ರತಿಯೊಂದು ಜನರಿಗೂ ಈ ವಿಷಯವನ್ನು ಮುಟ್ಟಿಸಬೇಕು. ಮುಟ್ಟಿಸಿದಾಗ ಮಾತ್ರ ಇದು ಸಂವಿಧಾನ ಒಂದು ಮುಂದೂಡೋಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳುತ್ತಾ, ಬಾಬಾ ಸಾಹೇಬರಿಗೆ ಒಂದು ಒಳ್ಳೆಯ ಒಂದು ವಿಚಾರವನ್ನು ಮುಟ್ಟಿಸ್ತಾ ಈ ಬಂದಿದ್ದ ಎಲ್ಲ ನಮ್ಮ ಅಧಿಕಾರಿಗಳಿಗೂ, ಗ್ರಾಮಸ್ಥರಿಗೂ, ಸಾರ್ವಜನಿಕರಿಗೂ, ಎಲ್ಲ ಅಂಬೇಡ್ಕರ್ ಬಂಧುಗಳಿಗೂ ನನ್ನ ಧನ್ಯವಾದಗಳನ್ನ ಹೇಳ್ತಾ, ಮತ್ತು ನಮ್ಮ ಪೊಲೀಸ್ ಸಿಬ್ಬಂದಿಯವರು ತುಂಬ ನಮಗೆ ರಕ್ಷಣೆಯನ್ನು ಕೊಟ್ಟು ಶಿಸ್ತು ಬದ್ಧತೆಯನ್ನು ಕಾಪಾಡ್ಕೊಂಡು ಬಂದಿದ್ದಾರೆ. ಅವರೆಲ್ಲರಿಗೂ ಒಂದು ವಂದನೆಗಳು ಹೇಳ್ತಾ ಜೈ ಭೀಮ್ ಅನ್ನುವುದರ ಮೂಲಕ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸಂವಿಧಾನ ಜಾಗೃತಿ ರಥವನ್ನು ಪ್ರತಿಯೊಂದು ಹಳ್ಳಿ ಹಳ್ಳಿಗೂ ಹೋಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನು ಮುಟ್ಟಿಸ್ಬೇಕಂತ ಸರ್ಕಾರ ಸುತ್ತೋಲೆ ಹೊರಡಿಸಿತ್ತು. ಅದೇ ರೀತಿ ನಮ್ಮ ಸ್ನೇಹಿತರಾದ ಗಜೇಂದ್ರ ನೇತೃತ್ವದಲ್ಲಿ ಕೊಪ್ಪ ಗೇಟ್ನಿಂದ ಜಾಥಾ ಮ ತಗೊಬಂದು ಇಲ್ಲಿ ಅದ್ಧೂರಿಯಾಗಿ ಜಾಥಾ ನಮ್ಮ ಸಂವಿಧಾನಕ್ಕೆ ಅದ್ಧೂರಿಯಾಗಿ ಸ್ವಾಗತವನ್ನು ಬಯಸಿ ಪ್ರತಿಯೊಬ್ಬರು ಮನೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಗಳು ಮಕ್ಕಳಿಗಾಗಲಿ ಎಲ್ಲ ರೀತಿ ತಿಳಿಸ್ಬೇಕಂತ ನಾನು ಕೋರ್ತಾ ಇದ್ದೀನಿ.
ಸರ್ಕಾರದ ಆದೇಶದಂತೆ ಈ ದಿನ ನಾವು ಹುಲಿಮಂಗಲ ಗ್ರಾಮ ಪಂಚಾಯಿತಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ರಥವನ್ನು ಕೊಪ್ಪಗೇಟಿಂದ ಬರ್ಮಾಡಿಕೊಂಡು ಹುಲಿಮಂಗಲ ಗ್ರಾಮ ಪಂಚಾಯಿತಿಯಲ್ಲಿ ಅತಿ ಯಶಸ್ವಿಯಾಗಿ ನಡೆಸ್ಕೊಟ್ಟು ಗೀತೆಗಳ ಮುಖಾಂತರ, ಕ್ರಾಂತಿ ಗೀತೆಗಳ ಮುಖಾಂತರ ಬಾಬಾ ಸಾಹೇಬ್ರ ಅವರ ನೀತಿಗಳನ್ನು, ಅವರ ವಿಚಾರಗಳನ್ನು ಜನರಿಗೆ ಮುಟ್ಟಿಸೋ ರೀತಿಯಲ್ಲಿ ಸರ್ಕಾರದ ಇದೊಂದು ಕಾರ್ಯಕ್ರಮಕ್ಕೆ ನನ್ನ ತುಂಬ ಇಷ್ಟಪಡ್ತೀನಿ, ಗೌರವ ಪಡ್ತೀನಿ. ಈ ಒಂದು ವಿಚಾರಗಳು ಭಾರತ ದೇಶದ ಉದ್ದಗಲಕ್ಕೂ ಪಸಾರಿಸಬೇಕು ಅಂತೇಳಿ ಪ್ರಸಾರವನ್ನು ಭಾರತ ಸರ್ಕಾರ, ಕರ್ನಾಟಕ ಸರ್ಕಾರ, ಪ್ರತಿಯೊಂದು ಸ್ಟೇಟ್ ಸರ್ಕಾರಗಳು ಹಮ್ಮಿಕೊಳ್ಬೇಕು. ಇವತ್ತಿನ ಯೂತ್ಸ್ಗೆ, ಯುವಕರಿಗೆ ಇದೊಂದು ಮಾರ್ಗವಾಗಬೇಕು. ಸಂವಿಧಾನದೇ ನಮ್ಮ ಜೀವನವೇ ಎಲ್ಲ ಅನ್ನೋದನ್ನು ಯುವಕರು ಅರಿಬೇಕು. ಓದು ಒಂದೇ, ವಿದ್ಯೆ ಒಂದೇ ನಮಗೆ. ನಾವು ಈ ದೇಶದಲ್ಲಿ ಉಳಿಬೇಕು ಅಂತಂದರೆ ಮುಂದಿನ ಪೀಳಿಗೆಗೆ ಭಾರತದ ಸಂವಿಧಾನ ತುಂಬ ಶೀಘ್ರವಾಗಿ ಸಂರಕ್ಷಿಸಬೇಕಾಗಿರೋದ್ರಿಂದ ಕರ್ನಾಟಕ ಸರ್ಕಾರದ ಈ ಒಂದು ಯೋಜನೆ ಏನಿದೆ ಇದು ತುಂಬ ಉಪಯುಕ್ತವಾಗುತ್ತೆ ಯುವಕರಿಗೆ. ಹಾಗಾಗಿ ಇವತ್ತು ನಾವೀಗ ಈ ವೇದಿಕೆಯನ್ನು ಕರ್ಕೊಂಬಂದು ಇಲ್ಲಿ ಮೆರವಣಿಗೆಯನ್ನು ಮಾಡಿ ವೇದಿಕೆಗಳಲ್ಲಿ ಹಂಚ್ಕೊಂಡು ಈಗ ಮತ್ತೆ ಯಶಸ್ವಿಯಾಗಿ ಬನ್ನೇರುಘಟ್ಟ ಪಂಚಾಯಿತಿಗೆ ರಥವನ್ನು ಬೀಳ್ಕೊಡುವ ಕಾರ್ಯಕ್ರಮಕ್ಕೆ ಈಗ ನಾವು ತೆರೆ ಎಳಿತಾ ಇರ್ತೀವಿ.
ನಮ್ಮ ಹುಲಿಮಂಗಲ ಗ್ರಾಮ ಪಂಚಾಯತಿಗೆ ದಿನಾಂಕ ಇಪ್ಪತ್ತಾರು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮಾನ್ಯ ಕರ್ನಾಟಕ ರಾಜ್ಯದ ಡಿ ಸಿ ಎಂ ಸಾಹೇಬರಾದ ಶ್ರೀ ಡಿ ಕೆ ಶಿವಕುಮಾರ್ ಸಾಹೇಬರು ಆನೇಕಲ್ನಲ್ಲಿ ನಮ್ಮ ಸಂವಿಧಾನ ಜಾಥಾ ಜಾಗೃತಿ ಜಾಥಾ ರಥವನ್ನು ಉದ್ಘಾಟನೆ ಮಾಡಿ ಇಡೀ ಆನೇಕಲ್ ತಾಲೂಕು ಗ್ರಾಮ ಪಂಚಾಯತಿ ಪೂರ್ತಿ ದಿನಕ್ಕೆ ಮೂರರಂತೆ ಎಲ್ಲ ಎಲ್ಲ ಗ್ರಾಮ ಪಂಚಾಯತಿ ವಿಸಿಟ್ ಮಾಡಿ ಕಳಿಸ್ಕೊಡ್ಬೇಕು ಅಂತ ಸರ್ಕಾರದ ಆದೇಶದ ಮೇರೆಗೆ ಈ ದಿನ ನಮ್ಮ ಹುಲಿಮಂಗಲ ಗ್ರಾಮ ಪಂಚಾಯತಿಗೆ ನಮ್ಮ ಮಂಟಪ ಗ್ರಾಮ ಪಂಚಾಯತಿಯಿಂದ ಹಸ್ತಾಂತರ ಆಗಿತ್ತು. ಅದನ್ನು ತುಂಬ ಹೃದಯದಿಂದ ನಾವು ಸ್ವಾಗತ ಕೋರಿದ್ವಿ. ಸ್ವಾಗತ ಕೋರ್ಬಿಟ್ಟು ಅದ್ಧೂರಿಯಾಗಿ ಮೆರವಣಿಗೆ ಮಾಡಿ ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ಏನು ಸತ್ಕಾರ ಸಮಾಚಾರ ಮಾಡಬೇಕೆಲ್ಲ ಮಾಡಿ ಈ ದಿನ ಮುಗಿಸಿ ಕಳಿಸ್ಕೊಡ್ತಾ ಇದ್ದೀವಿ. ಎಲ್ರಿಗೂ ತುಂಬ ಹೃದಯ ಧನ್ಯವಾದಗಳು ಹೇಳ್ತಾ ಈ ಮಾತನ್ನು ಮುಗಿಸ್ಕೊಡ್ತಾ ಇದ್ದೀವಿ.